ಏಯ್, ಕಾಲಲ್ಲೆಲ್ಲ ಹೊಡಿಬಾರ್ದು. Hi, hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ನನ್ನ ವಿಡಿಯೋಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಎಲ್ಲರಿಗೂ ಹನುಮ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆನೆ ಪೂಜೆ ಮಾಡೋಣ ಅಂದ್ಕೊಂಡು ಮೈಂಡಿಗೆ ಫಿಕ್ಸ್ ಆಗಿತ್ತು, ಬಟ್ ಏನು ಮಾಡೋದು,
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಾಡೋದಕ್ಕಾಗಿಲ್ಲ. ಹಾಗಾಗಿ ಇವತ್ತು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಸಂಜೆ 5 ಗಂಟೆಗೆ ಸ್ನಾನ ಮಾಡಿಕೊಂಡು ಪಾಪಕ್ಕೆ ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಿ ಮನೆಯೆಲ್ಲ ಕ್ಲೀನಿಂಗ್ ಮಾಡೋಷ್ಟರಲ್ಲೇ ಸಾಕಾಗೋಯ್ತು. ಸ್ನಾನ ಎಲ್ಲ ಮಾಡ್ಕೊಂಡು ಬಂದಾದ್ಮೇಲೆ ನೋಡ್ತಾ ಇದ್ದೀನಿ, ಇಯರಿಂಗ್ಸೇ ಬಿಚ್ಚಿಟ್ಟಿದ್ದೀನಿ. ಸೊ ಏನು ಮಾಡೋದಲ್ವಾ? ಸೊ ಇದೆಲ್ಲ ಹೂವು ಚೇಂಜ್ ಮಾಡಬೇಕು, ಸ್ವಲ್ಪ ಗಲೀಜಾಗಿದೆ ಹೂವು ಎಲ್ಲ. ಸೊ ಚೇಂಜ್ ಮಾಡಿ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಆಯ್ತು, ಆಮೇಲೆ
ಸೊ ಫ್ರೆಂಡ್ಸ್, ಫೈನಲಿ ಮನೆ ಒರೆಸಿ, ಕಸ ಗುಡಿಸಿ, ಪಾಪಗೆ ಸ್ನಾನ ಮಾಡಿಸಿ, ಅವಳಿಗೆ ರೆಡಿ ಮಾಡಿ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಅವಳಂತೂ ಬಾಳೆಹಣ್ಣು ತಂದಿದ್ದ ತಕ್ಷಣ ಫಸ್ಟು ಬಾಳೆಹಣ್ಣು ಹಿಡ್ಕೊಬಿಡ್ತಾಳೆ. ಹಾಗಾಗಿ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅವಳಿಗೆ ಸಪ್ರೇಟಾಗಿ 1 kg ಎತ್ಕೊಬಂದಿದ್ದೆ. ಸೊ ದೇವ್ರಿಗೆ ಸಪ್ರೇಟು, ಅವಳಿಗೆ ಸಪ್ರೇಟು ತಂದಿದ್ವಿ. ಅವಳು ಇವಾಗ ತಿನ್ಕೊಂಡು ಆರಾಮಾಗಿ ಕುತ್ಕೊಂಡಿದ್ದಾಳೆ. ಅವಳು ಸೈಲೆಂಟ್ ಆಗಿದ್ರೆ ಮನೆ ಫುಲ್ಲು ಪಿನ್ ಡ್ರಾಪ್ ಸೈಲೆಂಟ್ ಆಗಿರುತ್ತೆ.
ಆಯ್ತು, ಆಮೇಲೆ
ಇಲ್ಲ ಅಂದ್ರೆ ಅವಳು ಗೊತ್ತಲ್ಲ, ಫುಲ್ಲು ವೈಲೆಂಟು. ಪೂಜೆ ಸಾಮಾನೆಲ್ಲ ತಂದಿದ್ದೀನಿ, ನೋಡ್ಬೋದು. ತೆಂಗಿನಕಾಯಿ, ವೀಳ್ಯದೆಲೆ, ಹೂವು, ಗಂಧದ ಕಡ್ಡಿ ಮತ್ತು ಸಾಂಬ್ರಾಣಿ ಎಲ್ಲ ದೇವ್ರಿಗೆ ತಗೊಬಂದಿದ್ದೀನಿ. ವೀಳ್ಯದೆಲೆಯಲ್ಲಿ ಸ್ವಲ್ಪ ದೇವ್ರಿಗೆ ವೀಳ್ಯದೆಲೆ ಹಾರ ಮಾಡಬೇಕು ಅಂತ ತಂದಿದ್ದೀನಿ. ನೋಡೋಣ, 21 ವೀಳ್ಯದೆಲೆ ಹಾಕಿ ಮಾಡಿ ಹೊಸ್ಲೆಲ್ಲ ನೀಟಾಗಿ ತೊಳೆದು ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಹೂವೆಲ್ಲ ಹಾಕಿದೆ. ಈ ರೀತಿ ಕಾಣಿಸ್ತಾ ಇತ್ತು. ಮತ್ತು ಇಲ್ಲಿ ಬೌಲಲ್ಲಿ ಹೂವೆಲ್ಲ ಹಾಕಿದ್ನಲ್ವ, ಅದನ್ನು ಕೂಡ ಚೇಂಜ್ ಮಾಡಿ ಬೇರೆ ಹೂವನ್ನ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಸೊ ದೇವ್ರ ಮನೆ ನೋಡ್ಬೋದು, ಈ ರೀತಿ ಕಾಣಿಸ್ತಾ ಇದೆ. ಹೊಸ್ಲ ಹತ್ರ ಎಲ್ಲ ರಂಗೋಲಿ ಈ ಥರ ಹಾಕಿದ್ದೆ. ಸೊ ಹನುಮ ಜಯಂತಿ ಇರೋದ್ರಿಂದ ವೀಳ್ಯದೆಲೆಯಲ್ಲಿ ದೇವ್ರಿಗೆ ಹಾರ ಮಾಡಿ ಹಾಕೋದ್ರು ತುಂಬ ಒಳ್ಳೇದು ಅಂತ ಹೇಳಿದರು. ಹಾಗೆ ದೇವಸ್ಥಾನದಲ್ಲಿ ವೀಳ್ಯದೆಲೆ ಹಾರ ಕೊಡಬೇಕು ಅಂತ ಹೇಳಿದರು. ನಾನು ಯಾವುದೋ ಒಂದು ಬುಕ್ಸಲ್ಲಿ ಓದಿದ್ದೆ, ಬಟ್ ಏನು ಮಾಡೋದು, ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಕೆಲಸ ಜಾಸ್ತಿ ಇದ್ದಿದ್ದ ಕಾರಣ ನಾಳೆ ಹೋಗೋಣ ಅಂದರು. ಹಾಗಾಗಿ 21 ವೀಳ್ಯದೆಲೆನ ದೇವ್ರಿಗೆ ಹಾರ ಮಾಡಿ ಹಾಕೋಕ್ಕಾಗಿಲ್ಲ. ಬಟ್ ಅಲ್ಲೇ ವೀಳ್ಯದೆಲೆ ಮೇಲೆ ದೇವ್ರನ್ನ ಇಟ್ಟಿದ್ದೀನಿ. ನಮ್ಮ ಮನೇಲಿ ಪುಟಾಣಿದು ಆಂಜನೇಯನ ಫೋಟೋ ಇತ್ತು, ಅದ್ರ ಮೇಲ್ಗಡೆ ಇಟ್ಟಿದ್ದೀನಿ. ಇನ್ನೊಂದು ಕಾರ್ ಮೇಲೆಲ್ಲ ಹಾಕ್ತಾರಲ್ವ ಆಂಜನೇಯ ನೇತಾಡೋದು, ಆ ಥರ ಗದೆ ಇಟ್ಕೊಂಡಿರೋದು, ಆ ಥರದ್ದೊಂದಿತ್ತು. ಅದನ್ನು ಕೂಡ ಅಷ್ಟೇ ನೀಟಾಗೆಲ್ಲ ವಾಶ್ ಮಾಡಿಟ್ಟು ಅದಕ್ಕೂ ಬೊಟ್ಟಚ್ಚಿ ವೀಳ್ಯದೆಲೆ ಮೇಲೆ ಇಟ್ಟಿದ್ದೀನಿ. ಆಂಜನೇಯಂಗೆ ವೀಳ್ಯದೆಲೆ ಅಂದರೆ ತುಂಬ ಶ್ರೇಷ್ಠವಾದದಂತೆ. ಸೊ ಹಾಗಾಗಿ ವೀಳ್ಯದೆಲೆನ ಆಂಜನೇಯಂಗೆ ತುಂಬ ಪವಿತ್ರವಾದದ್ದು ಅಂದ್ಬಿಟ್ಟು ಹೋಲಿಸ್ತಾರೆ. ಹಾಗಾಗಿ ಆ ವೀಳ್ಯದೆಲೆ ಆಹಾರ ಅಂದರೆ ಆಂಜನೇಯಂಗೆ ತುಂಬ ಇಷ್ಟ ಅಂತೆ. ಸೀತಾಮಾತೆ ವನವಾಸಕ್ಕೆ ಹೋದಾಗ ಆಂಜನೇಯಂಗೆ ವೀಳ್ಯದೆಲೆಯಿಂದನೇ ಮರೆಮಾಚಿದ್ರಂತೆ. ಸೊ ಹಾಗಾಗಿ ಆಂಜನೇಯಂದು ಸ್ವಲ್ಪ ವೀಳ್ಯದೆಲೆಗೆ ಕನೆಕ್ಟಿವಿಟಿ ಜಾಸ್ತಿ ಇದ್ದಿದ್ದ ಕಾರಣ ಆಂಜನೇಯಂಗೆ ವೀಳ್ಯದೆಲೆ ಅಂದರೆ ತುಂಬ ಅಂದರೆ ತುಂಬ ಪವಿತ್ರವಾದದ್ದು ಮತ್ತು ತುಂಬಾ ಇಷ್ಟ ಅಂತೆ. ಸೊ ಹಾಗಾಗಿ ವೀಳ್ಯದೆಲೆಗೆ ತುಂಬ ಮಹತ್ವ ಇದೆ ಅಂತ ಹೇಳ್ತಾರೆ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಇವಾಗ ಹಸ್ಬೆಂಡ್ ಬಂದರು. ಹಸ್ಬೆಂಡ್ ಬಂದು ಒಂದು 10 ನಿಮಿಷಕ್ಕೆ ಊಟಕ್ಕೆಲ್ಲ ಕೂತ್ಕೊಂಡಿದ್ವಿ. ಊಟದಲ್ಲಿ ಏನೇನು ಮಾಡಿದ್ದೀನಿ ಅಂತ ನೀವು ನೋಡ್ಬೋದು ಇವಾಗ. ಸೊ ಪಾಯಸ ಮತ್ತು ಕಾಳು ವಡೆ ಮಾಡಿದ್ದೆ, ಅಂದರೆ ಕಡಲೆಬೇಳೆ ವಡೆ ಮಾಡಿದ್ದೆ. ಅದು ನನಗೆ ತುಂಬ ಇಷ್ಟ, ಹಾಗೆ ದಿಶುಗೂ ಇಷ್ಟ. ಸೊ ಸ್ವೀಟಲ್ಲಿ ಏನಾದರೂ ಹೆಸರುಬೇಳೆ ಪಾಯಸ ಮಾಡೋಣ ಅಂದ್ಕೊಂಡೆ, ಬಟ್ ಶಾವಿಗೆ ಪಾಯಸ ಎಲ್ರಿಗೂ ಇಷ್ಟ ಅಂದ್ಬಿಟ್ಟು ಶಾವಿಗೆ ಪಾಯಸ, ಹಾಗೆ ಕಡಲೆಬೇಳೆ ಮತ್ತು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಕೋಸಂಬರಿ ಥರ ಮಾಡಿದ್ದೆ. ಹಾಗೆ ರಸಮ್ ಕೂಡ ಇತ್ತು, ಹಾಗೆ ವೈಟ್ ರೈಸು. ಇದಿಷ್ಟು ಊಟಕ್ಕೆ ಮಾಡಿದ್ದು. ಒಂದು ಸ್ವೀಟು, ಒಂದು ಖಾರ, ಒಂದು ಕೋಸಂಬರಿ ಅಷ್ಟೇ ಮಾಡಿದ್ದು. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗೆಲ್ಲ ಊಟ ಮಾಡಬೇಕು. ನನ್ನ ಮಗಳು ನೋಡ್ಬೋದು ಎಷ್ಟು ತೀಟೆ ಮಾಡ್ತಾ ಇದ್ದಾಳೆ ಅಂತ. ಇದು ನನಗೆ, ಇದು ಅಪ್ಪಂಗೆ ಅಂತ ಹೇಳ್ತಾ ಇದ್ದಾಳೆ. ಅವಳಿಗೆ ಅವರಪ್ಪ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವ್ರ ಅಪ್ಪಂಗೆ ಮಾತ್ರ ಬೌಲೆಲ್ಲ ಹಾಕಿದ್ದಾಳೆ. ನಾವಿವಾಗ ಹಾಕೊಂಡು ತಿನ್ನಬೇಕು. ಹಬ್ಬದ ಅಡುಗೆ ಇದಿಷ್ಟ ಆಗಿತ್ತು. ಸೊ ಹಬ್ಬ ಅಂತಲ್ಲ, ಸುಮ್ಮನೆ ಯೂಶ್ವಲಿ ನಾವು ಏನಾದರೂ ವೀಕ್ಲಿ ಒನ್ ಟೈಮ್ ಪಾಯಸ ಮಾಡ್ತಾ ಇರ್ತೀನಲ್ವ, ಸೊ ಹಾಗಾಗಿ ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ಪಾಯಸ ಮಾಡಿದ್ದೆ. ಸೊ ಇವಾಗ ಎಲ್ಲರೂ ಊಟ ಮಾಡಬೇಕು. ಅವಳು ವಡೆ ಇಸ್ಕೊತಾ ಇರಲಿಲ್ಲ, ಹಾಗಾಗಿ ದಿಶುಗೆ ಕೊಡ್ತಾ ಇದ್ದೆ. ದಿಶುಗೆ ಈ ಥರ ಕಡಲೆಬೇಳೆ ವಡೆ ಅಂದರೆ ತುಂಬ ಇಷ್ಟ. ಅವನು ತುಂಬ ಇಷ್ಟಪಟ್ಟು ತಿಂತಾನೆ. ಅದನ್ನು ಹೇಳ್ತಾ ಇದ್ದಾನೆ ಸೂಪರ್ ಸೂಪರ್ ಅಂತ.
ಲಾಸ್ಟಲ್ಲಿ ನನ್ನ ಮಗ ನನ್ನ ಮಗಳು ಯಾವ ರೀತಿ ಮನೇಲಿ ಆಟ ಆಡ್ತಾರೆ, ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಜಗಳ ಆಡ್ತಾರೆ, ಅದನ್ನು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ.
ಓಯ್ ಗುಡ್ಡು, ನೀನ್ ಪೂರ್ತಿ ಕುಡ್ದಾ?
ಸೊ ಅದನ್ನು ಲಾಸ್ಟಲ್ಲಿ ಹಾಕ್ತೀನಿ. ವಿಡಿಯೋ ನೋಡಿ, ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಹಾಂ.
ಇದು ನೆಕ್ಸ್ಟ್ ಡೇ ವ್ಲಾಗು. ಆದರೂ ನೆಕ್ಸ್ಟ್ ಡೇ ನಾನು ಎಡಿಟಿಂಗ್ ಮಾಡಿ ಹಾಕಬೇಕಾದ್ರೆ ಒಂದೆರಡು ನಿಮಿಷದ ವೀಡಿಯೋನ ಹಾಗೆ ಕಂಟಿನ್ಯೂ ಆಗಿರಲಿ ಅಂದ್ಬಿಟ್ಟು ಹಾಕಿದ್ದೀನಿ. ಸೊ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ.
ನಿಂದು ಚಡ್ಡಿ ಅದು, ನಿಂದು ಚಡ್ಡಿ, ನಿಂದು ಚಡ್ಡಿ ಕಕ್ಕ.
ಆಚೆ ನಾನು ಎಲ್ಲಿ ಮಾಡ್ತೀನಿ ನಮ್ಮ ಬೈ.
ಆಯಿತು, ರೆಡಿ ಮಾಡಿ.
ಬಿಡು, ನಂದು ನಂದು
ಹೋಗಮ್ಮ, ಸಿಂಕಲ್ ಹಾಕ್ಬಿಟ್ಟು ಬರೋಗು ಚಿನ್ನಮ್ಮ.
ಇಲ್ಲ, ಬಾ ನಡಿ.
ಯಾಕೆ ಅದೆಲ್ಲ ತೆಗಿತಾ ಇದೆಯಾ ದಿಶೋ? ಇವಾಗ ತಾನೇ ಕ್ಲೀನ್ ಮಾಡಿದ್ದೀನಿ, ಬರೀ ಇದೆ.
ಅಯ್ಯೋ,
ಏ ಹೊಡಿಬಾರ್ದು ಚಿನ್ನಿ ಅಣ್ಣ.
ಅಣ್ಣ ನಂಗೆ.
ಏನಂತ?
ಯಾಕೆ ನಾನು ಪುಟ್ಟಿದ್ದೆ?
ಏಯ್, ಕಾಲಲ್ಲೆಲ್ಲ ಹೊಡಿಬಾರ್ದು.
ಏಯ್, ಯಾಕೆ ಹಿಂಗೆಲ್ಲ ಬಿಚ್ಚಕೋ? ಇನ್ನು ಆಟ ಸಾಮಾನೆಲ್ಲ ಬಿಚ್ಚಕತ್ತೇನೆ.
ಅದಕ್ಕೆ ಹೊಡಿಬಾರ್ದು.
ಅಯ್ಯೋ, ಅದೆಲ್ಲ ಕಚ್ಚೆಲ್ಲ ಉಚ್ಚಬೇಕು, ನಾನು ಉಚ್ಚಬೇಕು.